ಮಾಗಡಿ ತಾಲೂಕು ಕುದೂರು ಹೋಬಳಿ ಹುಲಿಕಲ್ ಗ್ರಾಮದಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ಕೊಲ್ಲಾಪುರದಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಬುಧವಾರ ದೇವಾಲಯದಲ್ಲಿ ದೇವರಿಗೆ ವಿಶೇಷವಾದ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು. ಇನ್ನು ಜಾತ್ರಾ ಮಹೋತ್ಸವದ ಅಂಗವಾಗಿ ಹುಲಿಕಲ್ ಗ್ರಾಮವು ತಳಿರು.
ಹಿನ್ನೆಲೆ ಕೊಲ್ಲಾಪುರದಮ್ಮನವರು ಸುಮಾರು ನಾನು ತಿಳಿದ ಮಟ್ಟಿಗೆ ನಮ್ಮ ತಂದೆ ನಮ್ಮ ತಾತರ ಕಾಲದಿಂದ ಸುಮಾರು ವರ್ಷಗಳ ಹಿಂದೆ ಒಂಬಾಳೆ ಸುವಾಸನೆಗೆ ಬಂದು ಇಲ್ಲಿ ನೆಲೆಗೊಂಡಿರೋದು ಅಂತ ಪ್ರಸ್ತುತಿ. ಅದು ಬಿಟ್ಟರೆ ಇನ್ನು ನಮ್ಮ ಜಾತ್ರಾ ಮಹೋತ್ಸವ ಭಾನುವಾರ ಉಪಹಾರ ಅಂತ ಮಾಡ್ತೀವಿ. ಆಮೇಲೆ ಮಂಜಣ್ಣವ್ರ ಕೊಂಡ ಆರತಿ ಸೋಮವಾರ, ಮಂಗಳವಾರ ಅಲ್ಲೇ ಅಗಲಪರ್ಸೆ, ಮತ್ತು ಇಲ್ಲಿ ಬುಧವಾರ ಕೊಂಡ ಆರತಿ, ಗುರುವಾರ ಅಗಲಪರ್ಸೆ. ಬುಧವಾರ ರಾತ್ರಿ ಕುರ್ಜು ಬರುತ್ತೆ ಬೀಚ್ನಳ್ಳಿಯಿಂದ, ಆರತಿ ಬೀಚ್ನಳ್ಳಿಯಿಂದ. ಹಿಂಗೆ ಮಾಮೂಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ.